ಏನು ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ನಮ್ಮ ರಾಮ ಮಂದಿರ ಶ್ರೀರಾಮ ಪ್ರಭುವರ ಒಂದು ಲೋಕಾರ್ಪಣೆಗೊಳ್ಳಲಿದೆ. ಅದರ ಪ್ರಯುಕ್ತವಾಗಿ ಇಂದು ನಮ್ಮ ಮುಳಬಾಗಿಲು ತಾಲೂಕಿನ ಆವಣಿ ಒಂದು ಗ್ರಾಮದಲ್ಲಿ ಲವಕುಶ ಹುಟ್ಟಿದ ಅಂತ ಒಂದು ಜನ್ಮಸ್ಥಳದಲ್ಲಿ ಇವತ್ತು ನಾವು ನಮ್ಮ ಮುಳಬಾಗಿಲು ತಾಲೂಕಿನ ಸಮಸ್ತ ಸ್ವಯಂ ಸೇವಕ ರಾಷ್ಟ್ರೀಯ ಸ್ವಯಂ ಸೇವಕ ವತಿಯಿಂದ ಹಾಗೂ ನಮ್ಮ ಎಲ್ಲ ಹಿಂದೂ ಧರ್ಮದ ವತಿಯಿಂದ ಎಲ್ಲರೂ ಕೂಡ ಪಕ್ಷಭೇದ ಮುಟ್ಟಿ ಮರೆತು ಇವತ್ತು ನಮ್ಮ ಆವಣಿ ಒಂದು ರಾಮೇಶ್ವರ ಒಂದು ದೇವಾಲಯದಲ್ಲಿ ಏನು ಅಯೋಧ್ಯೆ ರಾಮ ಮಂದಿರದಿಂದ ನಮ್ಮ ಮಂತ್ರಾಕ್ಷತೆ ಬಂದಿದೆ ಮತ್ತು ಶ್ರೀರಾಮ ಪ್ರಭುವರ ಒಂದು ಫೋಟೋ ಬಂದಿದೆ. ಅದನ್ನು ನಾವು ಇಲ್ಲಿ ಪೂಜೆ ಮಾಡಿ ಪ್ರತಿಯೊಂದು ಮನೆ ಮನೆಗೂ ಹಂಚುವಂಥ ಒಂದು ಕೆಲಸವನ್ನು ಈಗ ಮಾಡೋದಕ್ಕೆ ನಾವು ಪೂಜೆಗೆ ಹೋಗ್ತಾ ಇದ್ದೀವಿ. ಈ ಒಂದು ನಾವು ನಮ್ಮ ಆವಣಿ ಒಂದು ಸರ್ಕಲ್ ಸ್ಟಾರ್ಟಿಂಗ್ ಒಂದು ಎಂಟ್ರೆನ್ಸಿಂದ ಈಗ ಏನು ಹೋಗ್ತಾ ಇದೆ, ಪ್ರತಿಯೊಂದು ಮನೆ ಮನೆ ಕೂಡ ನಮ್ಮ ಮಾತೆಯರು, ನಮ್ಮ ತಾಯಂದಿರು ಒಂದು ಶ್ರೀರಾಮ ಪ್ರಭುವರ ಒಂದು ರಥಯಾತ್ರೆಗೆ ಪೂಜೆ ಸಲ್ಲಿಸ್ತಾ ಇರೋದು ತುಂಬ ವಿಶೇಷವಾಗಿದೆ. ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದರೆ ಸುಮಾರು ಒಂದು 500 ವರ್ಷಗಳ ಎಷ್ಟೋ ಕೋಟ್ಯಾಂತರ ಜನ ಒಂದು ಆಸೆ ಶ್ರೀರಾಮ ಪ್ರಭು ಒಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಸ್ಥಾಪಿತವಾಗ್ತಾ ಇರೋದು. ಅದರಲ್ಲೂ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಕೂಡ ಲಕ್ಷಾಂತರ ಜನ ನಮ್ಮ ಈ ಶ್ರೀರಾಮ ಒಂದು ಅಯೋಧ್ಯೆ ಒಂದು ಇದರಲ್ಲಿ ಸುಮಾರು ಜನ ಹೋರಾಟ ಮಾಡಿದ್ದಾರೆ. ಸುಮಾರು ಜನ ಪ್ರಾಣ ಕೂಡ ಕಳ್ಕೊಂಡಿರುವಂಥದ್ದು ಕೂಡ ಇದೆ. ಇವತ್ತು ಆ ಒಂದು ಎಲ್ಲರೂ ಕೂಡ ಶ್ರೀರಾಮ ಪ್ರಭುವರ ಜನ್ಮಸ್ಥಳ ಒಂದು ಉದ್ಘಾಟನೆ ಆಗ್ತಿರೋದು ನಮ್ಮೆಲ್ಲರೂ ಕೂಡ ಕಣ್ತುಂಬಿಕೊಳ್ಳುವಂಥ ಒಂದು ಸಮಯ. ಅದರಿಂದ ಎಲ್ಲರೂ ಕೂಡ ಸಂತೋಷ ಆಗ್ತಾ ಇದೆ. ಖಂಡಿತ ನಮ್ಮ ಎಲ್ಲ ಒಂದು ಜನ್ಮ ಸಾರ್ಥಕ ಆಗ್ತಾ ಇದೆ. ಯಾಕಂದ್ರೆ ನಾವು ಬದುಕಿರ್ಬೇಕಾದ್ರೆ ಶ್ರೀರಾಮ ಪ್ರಭುವನ್ನು ಉದ್ಘಾಟನೆ ಕಣ್ತುಂಬ ನೋಡುವಂತ ಒಂದು ಭಾಗ್ಯ ನಮ್ಗಾಗಿದೆ ಅಂತ ಈ ಸಂದರ್ಭದಲ್ಲಿ
ನಿಮ್ಗೆ ಹೇಗೆ ಅನಿಸ್ತಾ ಇದೆ ಸರ್?
ತುಂಬಾ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಇಂಥ ಒಂದು ಪವಿತ್ರ ಒಂದು ಕಾರ್ಯದಲ್ಲಿ ನಾನು ಕೂಡ ಭಾಗಿಯಾಗಿರುವುದು ನನ್ನ ಅದೃಷ್ಟ ಅಂತ ಭಾವಿಸ್ತೀನಿ ನಾನು. ಇವತ್ತು ನಮ್ಮ ಜನ್ಮ ಸಾರ್ಥಕ ಆಗ್ತಾ ಇದೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರಿಗೆ ನಾವು ನಮ್ಮ ಕೋಲಾರ ಹಾಗೂ ಮುಳಬಾಗಿಲು ತಾಲೂಕು ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇವತ್ತು ನರೇಂದ್ರ ಮೋದಿಜಿಯವರು ಇಲ್ಲ ಅಂತ ಹೇಳಿದ್ರೆ ಇವತ್ತು ನಮಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟೋದಕ್ಕೆ ಸಾಧ್ಯನೇ ಆಗ್ತಾ ಇದ್ದಿಲ್ಲ. ಈ ಒಂದು ನರೇಂದ್ರ ಮೋದಿಜಿಯವರ ಅವರ ಒಂದು ಶ್ರಮದ ವತಿಯಿಂದ ಇವತ್ತು ನಮ್ಮ ಭಾರತದ ಸಮಸ್ತ ಹಿಂದೂಗಳಿಗೆ ಈ ರಾಮ ಮಂದಿರ ಕಟ್ಟುವಂತ ಒಂದು ಅವಕಾಶ ಸಿಕ್ಕಿದೆ. ಈ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಸಮಸ್ತ ಹಿಂದೂಗಳ ಪರವಾಗಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರಿಗೆ ನಾನು ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೇನೆ.